ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ llb ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸಂಚಿಕೆ ಮೊದಲಿಗೆ ನೋಡೋದಾದ್ರೆ ಜೆ ಪಿ ಭಾರ್ಗವಿ ವಿರುದ್ಧ ವಾದ ಮಾಡ್ತಾ ಇರ್ತಾರೆ. ಆಗ ಜೆ ಪಿ, ಅಲ್ಲ ಸಂಧ್ಯಾ ಸತ್ತಿರೋದು ಎಲ್ಲರಿಗೂ ಗೊತ್ತು, ಆದ್ರೂ ಈ ಭಾರ್ಗವಿ ಯಾಕೆ ಈ ಕೇಸ್ನ ಇನ್ನು ಮುಂದೂಡಬೇಕು ಅಂತ ನೋಡ್ತಾ ಇದ್ದಾರೆ? ಅಲ್ಲ ಅಪರಾಧಿ ಯಾರು ಅಂತ ಗೊತ್ತಾಯ್ತು, ಈ ಭಾರ್ಗವಿನೇ ಇದನ್ನೆಲ್ಲ ಮಾಡ್ಸಿರೋದು ಅಂತ ಎಲ್ಲ ಕರ್ ಕನ್ಫರ್ಮ್ ಇದ್ದು ಸಾಕ್ಷಿ ಇದ್ದು ನೀವು ಯಾಕಿನ್ನು ಈ ಕೇಸ್ನ ಮುಂದಕ್ಕೆ ದೂಡ್ತಾ ಇದ್ದೀರಾ? ಸಂಧ್ಯಾ ಸತ್ತೋಗಿದ್ದಾಳೆ ಅಂತ ಅನ್ಕೊಂಡ್ರೆ ಸಂಧ್ಯನೇ ಇಲ್ಲಿದ್ದಾಳೆ ಅಂದ್ಮೇಲೆ ಈ ಕೇಸ್ ಆಡೋದ್ರಲ್ಲಿ ಅರ್ಥನೇ ಇಲ್ಲ. ಇವ್ರ ಬಾರ್ಕೋಡ್ನ ನೀವು ಕ್ಯಾನ್ಸಲ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಇಲ್ಲಿರೋ ಸಾಕ್ಷಿಗಳ ಪ್ರಕಾರ ಈ ಭಾರ್ಗವಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಾನ್ ನಿಮ್ಮ ಹತ್ರ ವಿನಂತಿ ಮಾಡ್ಕೋತೀನಿ. ಈ ಕಡೆ ಹೊರಗಡೆ ಬೃಂದ ಮುತ್ತತ್ತಿ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಮುತ್ತತ್ತಿ ಯಾವ್ದೋ ಒಂದ್ ಬ್ಯಾಗ್ನ ತಂದು ಅವಳ ಹತ್ರ ಕೊಡ್ತಾನೆ. ಅಲ್ಲ ಮೇಡಮ್ ತಗೊಳ್ಳಿ ನಿಮ್ ದುಡ್ಡನ್ನ, ನಿಮ್ ದುಡ್ಡು ಬೇಡ ನಿಮ್ ಸವಾಸನೂ ಬೇಡ ಅಂತ ಹೇಳಿದಾಗ, ಏಯ್ ಯಾಕೋ ತಲೆ ಕೆಟ್ಟಿದೀಯಾ, ಯಾಕೆ ದುಡ್ಡು ವಾಪಸ್ ಕೊಡ್ತಾ ಇದೀಯಾ ಅಂತ ಕೇಳಿದಾಗ, ಅದ್ ಹಾಗಲ್ಲ ಮೇಡಮ್, ಎಲ್ಲಾದ್ರೂ ಹೋಗಿ ತಿರುಪೆ ಎತ್ತಾದ್ರೂ ಬದುಕ್ತೀವಿ, ಆದ್ರೆ ನಿಮ್ ತರ ಈ ತರ ಅನ್ಯಾಯ ದುಡ್ಡು ನಮಗ್ ಬೇಡ. ಅಲ್ಲ ಹುಡುಗಿ ಯಾಕ್ ಸತ್ತಿದ್ದಾಳೆ ಏನು ಅಂತ ನನಗ್ ಗೊತ್ತಾಯ್ತು ಅಂದ್ಮೇಲೆ ನಮಗೂ ಎಷ್ಟೊತ್ತಿದ್ರು ಡೇಂಜರೇ ಅಲ್ವಾ ನೀವು, ನಿಮ್ ಸವಾಸ ನಮ್ಗೆ ಯಾಕ್ ಮೇಡಮ್, ಹೇಗಿದ್ರು ಬದುಕಿದ್ರೆ ಸಾಕು, ನಮ್ಮೂರಲ್ಲಿ ನಾವು ಹಾಯಾಗಿರ್ತೀವಿ, ಏನೋ ಕಷ್ಟ ಇದೆ ದುಡ್ಡು ಬಂದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೊಂಡ್ವಿ, ಆದ್ರೆ ಇದು ಪ್ರಾಣಕ್ಕೆ ಕುತ್ತಂದ್ಮೇಲೆ ಇನ್ ಯಾರಿಗ್ ಬೇಕು ಮೇಡಮ್ ಈ ದುಡ್ಡು ಅಂತ ಹೇಳ್ತಾ ಇರುವಾಗ, ಏನು ಓ ಎಸ್ಕೇಪ್ ಆಗೋ ಪ್ಲಾನ್ ಪ್ಲಾನ್ ಏನಾದ್ರು ಇದೆಯಾ ಅಂತ ಬೃಂದ ಕೇಳಿದಾಗ, ಎಸ್ಕೇಪ್ ಯಾಕೆ ಆಗ್ಬೇಕು ಮೇಡಮ್, ನಾವೇನು ತಪ್ಪೇ ಮಾಡಿಲ್ವಲ್ಲ ಅಂದ್ಮೇಲೆ ನಾವ್ಯಾಕೆ ಎಸ್ಕೇಪ್ ಆಗ್ಬೇಕು? ಅಲ್ಲ ಅದು ನಮ್ ಬಿಡಿ, ನಿಮ್ ಬಗ್ಗೆ ಯೋಚನೆ ಮಾಡಿ, ನಿಮ್ ಕತೆ ಏನಾಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಿ ಮೇಡಮ್ ಅಂತ ಹೇಳಿ ದುಡ್ಡನ್ನ ಅವಳ ಕೈಗೆ ಕೊಟ್ಟು ಅಲ್ಲಿಂದ ಹೊರಟೋಗ್ತಾನೆ ಮುತ್ತತ್ತಿ. ಈ ಕಡೆ ಜೆ ಪಿ ಮಗನ್ನೇ ನೋಡ್ಕೊಂಡು ಕೂತಿರ್ತಾನೆ. ಪಕ್ಕದಲ್ಲಿರೋ ಲಾಯರ್, ಸಾರ್ ಈಗ್ಲೂ ಟೈಮ್ ಇದೆ, ಈ ಕಡೆ ಬಂದ್ಬಿಡಿ ಸಾರ್ ಅಂತ ಹೇಳಿದಾಗ, ಹೌದು ನಾನು ಅದ್ನೇ ಹೇಳ್ತಾ ಇರೋದು, ಇನ್ನೂ ಕಾಲ ಮಿಂಚಿಲ್ಲ, ನೀವು ಈ ಕಡೆ ಬಂದ್ಬಿಡಿ ಡ್ಯಾಡ್, ನಿಮಗೂ ಮರ್ಯಾದೆ ಉಳಿಯುತ್ತೆ ಅಂತ ಅರ್ಜುನ್ ಅಪ್ಪನ್ಗೆ ಹೇಳ್ತಾನೆ. ಜೆ ಪಿ ತುಂಬಾನೇ ಸಿಟ್ಟಿಂದ ಮಗನ್ನೇ ದುರ್ಗುಟ್ಕೊಂಡು ನೋಡ್ತಾ ಇರ್ತಾನೆ. ಆಗ ಅರ್ಜುನ್ ಎದ್ ನಿಂತು ವಾದ ಮಾಡೋಕೆ ಶುರು ಮಾಡ್ತಾನೆ. ಆಗ ಸಂಧ್ಯನ್ನ ಪ್ರಶ್ನೆ ಮಾಡ್ತಾ ಹೋಗ್ತಾನೆ. ಅಂದ್ರೆ ರಮನ್ ಬ ರಮ್ಯನ್ನೇ ಮಾತಾಡ್ತಾ ಇರ್ತಾನೆ. ಅಲ್ಲ ರಮ್ಯಾ, ನಿನಗೆ ಇಷ್ಟೊಂದೆಲ್ಲ ಕಷ್ಟ ಆದ್ರೂ ನೀನು ವಿಕಿ ಜೊತೆ ಮದುವೆ ಆಗೋಕೆ ಯಾಕೆ ಒಪ್ಕೊಂಡೆ ಅಂತ ಹೇಳಿದಾಗ, ಅದು ದುಡ್ಗೋಸ್ಕರ ಅಂತ ಹೇಳ್ತಾಳೆ. ಆಗ ಸಡನ್ಲಿ ಜೆ ಪಿ ಕಣ್ ಸನ್ನೆಯಲ್ಲಿ ಇಲ್ಲ ಅಂತ ಹೇಳು ಅಂತ ಹೇಳ್ತಾನೆ. ಓ ಅದು ಹಾಗಲ್ಲ, ಇಲ್ಲ ಇಲ್ಲ ನಾನು ಪ್ರೀತಿಯಿಂದ ಒಪ್ಕೊಂಡೆ ಅಂತ ಮತ್ತೆ ಸುಳ್ಳು ಹೇಳ್ತಾಳೆ. ಓ ಪ್ರೀತಿಯಿಂದ ಒಪ್ಕೊಂಡ್ರಾ, ಹಾಗಿದ್ಮೇಲೆ ಪ್ರೀತಿ ಇದ್ಮೇಲೆ ಪ್ರೀತಿ ಇದೆ ಅಂದ್ಮೇಲೆ ವಿಕ್ಕಿ ಅವರು ನಿಮ್ಗೆ ಆರಾಮಾಗಿ ದುಡ್ಡು ಕೊಡ್ತಾರಲ್ಲ ನೀವು ಕೇಳಿದಷ್ಟು, ಮತ್ತೆ ಯಾಕೆ ನೀವು ಭಾರ್ಗವಿ ಜೊತೆ ಸೇರಿ ಕೇಸ್ ಹಾಕ್ಬೇಕು ಅಂತ ಹೇಳಿದಾಗ ಸಂಧ್ಯನ್ಗೆ ಏನು ಮಾತಾ ಮಾತೇ ಬರೋದಿಲ್ಲ. ಅವಳು ಸುಮ್ನೆ ಆ ಕಡೆ ಈ ಕಡೆ ನೋಡ್ಕೊಂಡು ಸುಮ್ನೆ ನಿಂತ್ಕೊಂಡ್ಬಿಡ್ತಾಳೆ. ಯಾಕ್ರಿ ಈ ತರ ಸುಳ್ಳು ಹೇಳ್ತಾ ಇದ್ದೀರಾ? ಆ ಸಂಧ್ಯನ್ನ ಯಾವ ತರ ಕೊಂದಿದ್ದಾರೆ ಗೊತ್ತಾ? ಅವ್ರಿಗೋಸ್ಕರ ಭಾರ್ಗವಿ ಎಷ್ಟು ಹೋರಾಡಿದಾಳೆ ಗೊತ್ತಾ? ಆದ್ರೆ ನೀವು ಇವತ್ತು ಅವ್ರ ಅವಳ ಮೇಲೆ ಕೇಸ್ ಹಾಕಿದೀರಾ, ಆ ದೇವ್ರು ನಿಮ್ನ ಮೆಚ್ತಾನೇನ್ರಿ, ಆ ತಾಯಿ ಕಣ್ಣೀರ್ ನೋಡ್ರಿ ಅಂತ ಅರ್ಜುನ್ ಹೇಳ್ತಾ ಇರ್ತಾನೆ. ಆಗ ಜೆ ಪಿ ಎದ್ ನಿಂತು, your honour, ಬೇಕು ಅಂತಾನೆ ನಮ್ಮ ಅಪೋಸಿಟ್ ಲಾಯರು ಸಿಂಪತಿ ಗಿಟ್ಟಿಸ್ಕೊಳ್ಳೋಕೆ ಏನೇನೋ ಮಾತಾಡ್ತಾ ಇದ್ದಾರೆ, ನಮ್ ಕಕ್ಷಿದಾರನ್ನ ದಿಕ್ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳಿದಾಗ, ರೀ ಅರ್ಜುನ್ ಅವ್ರೆ, ನೀವು ಈ ತರ ಎಲ್ಲ ಮಾತಾಡಕ್ ಹೋಗ್ಬಾರ್ದು, ಕೇಸಿಗೆ ಸಂಬಂಧಪಟ್ಟಿರೋ ವಿಷಯ ಮಾತ್ರ ಮಾತಾಡ್ಬೇಕು ಅಂತ ಜಡ್ಜು ವಾರ್ ಮಾಡ್ತಾರೆ. ಆಗ ಅರ್ಜುನ್, ರೀ ಸಂಧ್ಯಾ ಅವ್ರೆ, ಏನಾದ್ರು ಮಾತಾಡ್ರಿ, ಯಾಕ್ರಿ ಇಷ್ಟೊಂದ್ ಹೆದರ್ಕೊಂಡಿದ್ದೀರಾ, ಯಾಕ್ರಿ ತೊದಲ್ತಾ ಇದ್ದೀರಾ? ಓ ಭಾರ್ಗವಿ ಅವರು ನಿಮ್ಗೆ ತ್ರಾಸ್ ಕೊಡ್ತಾ ಇದ್ದೀರಾ, ತೊಂದ್ರೆ ಕೊಡ್ತಾ ಇದ್ದೀರಾ, ಅವರಿಂದ ನಿಮ್ಗೆ ಕಷ್ಟ ಆಗ್ತಿದ್ಯಾ ಅಂತ ಕೇಳಿದಾಗ, ಹೌದು ನಂಗ್ ಕಷ್ಟ ಆಗ್ತಾ ಇದೆ, ಆದ್ರೆ ಭಾರ್ಗವಿ ಅವರಿಂದ ಅಲ್ಲ, ಈ ಜೆ ಪಿ ಮತ್ತು ಶಕ್ತಿ ಪ್ರಸಾದ್ ನಂಗೆ ತೊಂದ್ರೆ ಆಗ್ತಾ ಇದೆ, ಇವರೇ ನಂಗೆ ತೊಂದ್ರೆ ಕೊಡ್ತಾ ಇದ್ದಾರೆ, ನಾನು ನಿಜವಾಗ್ಲೂ ಸಂಧ್ಯಾನೇ ಅಲ್ಲ, ನನ್ನ ಹೆಸರು ರಮ್ಯಾ ಅಂತ ಹೇಳೇ ಬಿಡ್ತಾಳೆ. ಇದನ್ನ ಕೇಳಿ ಜೆ ಪಿ ಮತ್ತು ಶಕ್ತಿ ಪ್ರಸಾದ್ಗೆ ತುಂಬಾನೇ ಶಾಕ್ ಆಗುತ್ತೆ. ಇದೇನಪ್ಪಾ ಇದು, ನಾವೇನೋ ಮಾಡಕ್ ಹೋದ್ರೆ ಇದೇನಾಗ್ಬಿಡ್ತು, ಎಲ್ಲ ನಮ್ ಬುಡಕ್ಕೆ ಬಂದ್ಬಿಡ್ತು ಅಂತ ಕಣ್ ಕಣ್ ಬಿಟ್ಕೊಂಡು ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಗ ಅರ್ಜುನ್ಗೆ ತುಂಬಾನೇ ಖುಷಿ ಆಗುತ್ತೆ. ಓ ನಾವ್ ಅನ್ಕೊಂಡಾಗೇನೆ ಇವಳು ಬಾಯಿ ಬಿಟ್ಬಿಟ್ಲಲ್ಲ ಅಂತ ಎಲ್ರು ಖುಷಿಯಿಂದ ನೋಡ್ತಾ ಇರ್ತಾರೆ. ಮಹಾಸ್ವಾಮಿ, ನನ್ನನ್ನು ಕ್ಷಮಿಸ್ಬಿಡಿ, ಯಾಕಂದ್ರೆ ನಾನು ದುಡ್ಡಿನ ಆಸೆಗೆ ಈ ತರ ಮಾಡ್ದೆ, ನನ್ನ ಹೆಸರು ರಮ್ಯಾ, ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬದುಕ್ತಿರೋಳು, ಆದ್ರೆ ಈ ದುಡ್ಡು ಕೊಡ್ತೀನಿ ಅಂತ ನನಗೆ ಹೇಳಿದ್ರು. ಭಾರ್ಗವಿ ಅಕ್ಕನ ಮೇಲೆ ಕೇಸ್ ಹಾಕ್ಸಿ ಅವ್ರನ್ನ ಒಳಗಡೆ ಕಳಿಸ್ಬೇಕು ಅಂತ ಇವರೆಲ್ಲ ತಂತ್ರ ಮಾಡಿದ್ರು, ಅದಕ್ಕೆ ನನ್ನ ಬಳಸ್ಕೊಂಡ್ರು ಅಷ್ಟೇ. ನಾನ್ ದುಡ್ಡಿನ ಆಸೆಗೆ ಇಷ್ಟೆಲ್ಲ ಮಾಡ್ದೆ, ಆದ್ರೆ ನೆಮ್ಮದಿನೇ ಇಲ್ಲ ಜೀವನದಲ್ಲಿ, ದುಡ್ಡನ್ನ ತಗೊಂಡು ನಾನು ಏನ್ ಮಾಡ್ಲಿ, ನನಗಿದ್ ಯಾವ್ದು ಬೇಡ. ಆ ತಾಯಿ ಕಣ್ಣೀರ್ ನೋಡಿ ನಂಗೆ ತುಂಬಾನೇ ಬೇಜಾರಾಯ್ತು. ಪಾಪ ಆ ಅಮಾಯಕ ಹುಡುಗಿ ಹೆಸರಲ್ಲಿ ನಾನು ಅನ್ಯಾಯ ಮಾಡ್ತಾ ಇದ್ದೀನಿ, ಅವಳಿಗೆ ಎಷ್ಟೊಂದ್ ಕಷ್ಟ ಕೊಟ್ಟು ಸಾಯಿಸಿದ್ದಾರೆ ಅಂತ ನನಗ್ ಗೊತ್ತಾಯ್ತು, ನಂಗ್ ತುಂಬಾನೇ ಬೇಜಾರಾಯ್ತು. ಅದಕ್ಕೆ ನನಗೆ ಇದ್ ಯಾವ್ದು ಬೇಡ, ನನ್ನ ಬಿಟ್ಬಿಡಿ, ನಾವು ಊರಲ್ಲಿ ಹೋಗಿ ಕೂಲಿನಲ್ಲಿ ಮಾಡ್ಕೊಂಡು ಬದುಕ್ತೀವಿ, ಈ ಅನ್ಯಾಯದ ದುಡ್ಡು ನಮಗ್ ಬೇಡ, ಆ ಸಂಧ್ಯನ್ಗೆ ನ್ಯಾಯ ಸಿಗ್ಲಿ ಅಂತ ರಮ್ಯಾ ಹೇಳ್ತಾ ಇರ್ತಾಳೆ. ಈ ಕಡೆ ಜೆಪಿಗೆ ಇವಳೇನಪ್ಪ ಇವಳು ಎಲ್ಲ ಹೇಳ್ತಾ ಇದ್ದಾಳೆ ಅಂತ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಯಾಕಂದ್ರೆ ಅವನ ಹತ್ರ ಏನು ಮಾತಾಡೋಕೆ ಮಾತೇ ಇರಲ್ವಲ್ಲ, ಎಲ್ಲಾ ಸಾಕ್ಷಿ ಉಲ್ಟಾ ಹೊಡೆದಿರುತ್ತೆ ಅಂದ್ಮೇಲೆ ಮಾತಾಡೋಕೆ ಏನಿರುತ್ತೆ. ಸೊ ಅದಕ್ಕೋಸ್ಕರ ಸುಮ್ನೆ ನೀರ್ ನಿಂತಿರ್ತಾನೆ. ಈ ಕಡೆ ನಿರ್ಮಲಾ ಸೋಫಾ ಮೇಲೆ ಕೂತಿರ್ತಾಳೆ. ಆಗ ಸಡನ್ ಅಲ್ಲಿ ತಂಗಿ ಬಂದು, ಅಕ್ಕ ಅಕ್ಕ ಇಲ್ಲಿ ನೋಡಿ ನಿನ್ ಸರ ಅಂತ ಹೇಳಿದಾಗ, ಓ ಸಣ್ಣ ಸರ ಸಿಕ್ಬಿಡ್ತಾ, ಹಾಗಿದ್ರೆ ಇದನ್ನ ಬೃಂದಾನೇ ತಗೊಂಡಿರ್ಬೋದು, ಅವಳೇ ಏನಾದ್ರು ಮಾಡಿದಾಳೆ, ಅವಳು ಮನೆ ಹಾಳಿ, ಅವಳು ಕುತಂತ್ರಿ ಅಂತ ಬೈತಾ ಇರ್ತಾಳೆ. ಅಲ್ಲಕ್ಕ ಈ ಸರನ ಅವಳು ತಗೊಂಡಿಲ್ಲ, ಅದ್ರ ಬದ್ಲಾಗಿ ರಮ್ಯಾ ತಗೊಂಡಿದ್ದಾಳೆ ಅಂತ ಹೇಳಿದಾಗ, ಯಾರೇ ರಮ್ಯಾ, ನಮ್ಮನೇಲಿ ಯಾರು ರಮ್ಯಾ ಅಂತ ಯಾರಿಲ್ಲಲ್ಲ ಅಂತ ಹೇಳಿದಾಗ, ಅಕ್ಕ ನಿಮ್ಗೊಂದ್ ಗೊತ್ತ ಗೊತ್ತಾ, ನಮ್ ಮನೇಲಿ ಸಂಧ್ಯಾ ಅಂತ ಇದ್ಲಲ್ಲ, ಅವಳು ಸಂಧ್ಯಾನೇ ಅಲ್ಲ, ಅವಳು ಬದ್ಲಾಗಿ ರಮ್ಯಾ. ಈ ನಮ್ ಬೃಂದ ಇದ್ದಾಳಲ್ಲ, ಎಲ್ಲ ನಾಟಕ ಮಾಡಿ ಅವಳನ್ನ ಇಲ್ಲಿಂದ ಕರ್ಕೊಂಡ್ ಬಂದಿದ್ದಾಳೆ ಅಷ್ಟೇ, ಅವಳು ಮತ್ತೆ ತನ್ನ ದುರ್ಬುದ್ಧಿನ ತೋರ್ಸ್ಬಿಟ್ಲು, ನಮ್ನೆಲ್ಲ ಯಾಮಾರ್ಸ್ಬಿಟ್ಲು, ನೋಡಿದ್ಯಾ ಎಷ್ಟೊಂದೆಲ್ಲ ಆಟ ಆಡಿಸಿ ನಮ್ನ ಕೆಲಸದವ್ರ ತರ ನೋಡ್ಕೊಂಡ್ಬಿಟ್ಲು. ನೋಡಕ ಆ ರಮ್ಯಾ ಕದಿಯೋದು ಕದಿದಾಳೆ, ಮತ್ತೆ ನಮಗ್ ಲೆಟರ್ ಬೇರೆ ಬರ್ದಿದ್ದಾಳೆ. ಈ ಲೆಟರ್ ಅಲ್ಲಿ ತಗೊಳ್ಳಿ ನಿಮ್ಮ ಸರನ, ನೀವೇ ಇಟ್ಕೊಳ್ಳಿ, ನಿಮ್ ದುಡ್ಡು ಗಳಿಸೋದ್ರಲ್ಲೇ ಆಗೋಯ್ತು, ಸ್ವಲ್ಪ ನೆಮ್ಮದಿನೂ ಗಳಿಸಿ, ಸ್ವಲ್ಪ ಮರ್ಯಾದೆನೂ ಗಳಿಸಿ, ಇಂಥ ದುಡ್ಡು ಒಡವೆ ನನಗ್ ಬೇಡ, ನೀವೇ ಇಟ್ಕೊಳ್ಳಿ ಅಂತ ಬೇರೆ ಬರ್ದಿದ್ದಾಳೆ. ಆ ಬೃಂದ ಬರ್ಲಿ, ಅವಳನ್ನ ಮಾಡೋಣ ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ಕೋರ್ಟಲ್ಲಿ ರಮ್ಯಾ ಕೂಗಿ ಕೂಗಿ ಹೇಳ್ತಾ ಇರ್ತಾಳೆ, ನಾನ್ ಸಂಧ್ಯಾ ಅಲ್ಲ, ನಾನ್ ರಮ್ಯಾ, ನನ್ನಿಂದ ತಪ್ಪಾಯ್ತು, ಕ್ಷಮಿಸ್ಬಿಡಿ ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಇವ್ರ ಆನರ್ ಬೇಕಂತಾನೆ ನಾನು ಈ ತರ ಎಲ್ಲ ಮಾತಾಡಿ ಅವಳ ಬಾಯಿಂದಾನೆ ಸತ್ಯ ಹೊರಗ್ ಬರ್ಬೇಕು ಅಂತ ಈ ತರ ಮಾತಾಡಿದೆ ಅಷ್ಟೇ. ನೋಡಿದ್ರ ಅವಳೇ ಸತ್ಯನ ಒಪ್ಕೊಂಡ್ಬಿಟ್ಲು. ಆದ್ರೆ ಇನ್ನೊಂದ್ ಪ್ರಶ್ನೆ ಇದೆ, ಈ ಕೊಲೆನ ಮಾಡಿದ್ಯಾರು, ನಿಜವಾದ ಕೊಲೆಗಾರ ಯಾರು ಅಂತ ನಮ್ಗೆ ಗೊತ್ತಾಗಿದೆ. ಅವ್ರ ಬಾಯಿಂದಾನೆ ಕಟ್ಕಟೆಯಲ್ಲಿ ನಿಜಾನ ಹೇಳಿಸ್ತೀನಿ ಅಂತ ಕಾರ್ ಡ್ರೈವರ್ನ ಕರಿತಾನೆ. ಆಗ ಕಾರ್ ಡ್ರೈವರ್ ಎಲ್ಲಾ ವಿಷಯನೂ ಒಪ್ಕೊಂಡ್ಬಿಡ್ತಾನೆ. ಹೌದು, ನಾವೇ ಕೊಲೆ ಮಾಡಿದ್ದು, ನಾವಿಬ್ರು ಸೇರಿ ಅವಳನ್ನ ರೇಪ್ ಮಾಡಿ ಸಾಯಿಸಿದೀವಿ, ಚಾಕು ತಗೊಂಡು ಅವಳನ್ನ ಇರಿಸಿದೀವಿ ಅಂತ ಒಪ್ಕೊಂಡ್ಬಿಡ್ತಾನೆ.